ಹಲೋ ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ಗುರುವಾರ ಕೇಸರಿ ಬಾತ್ ಹೆಂಗೆ ಮಾಡೋದಂತ ನೋಡೋಣ. ಒಂದು ಯಾವ ಮೆಜರ್ಮೆಂಟಲ್ಲಿ ನಾವು ರವೆ ತೊಗೊಂಡಿರ್ತೀವಿ ಅದೇ ಮೆಜರ್ಮೆಂಟಲ್ಲೇ ನಾವು ಸಕ್ಕರೆನೂ ತೊಗೋಬೇಕು. ನಾನು ನಮ್ಗೆ ಒಂದು ಗ್ಲಾಸ್ ಸಕ್ಕರೆ ರವೆ ಬೇಕು. ಒಂದು ಗ್ಲಾಸ್ ರವೆನ ನಾನು ತೊಗೊಂಡು ಈಗ ಹುರಿಯತ್ತೀನಿ. ಹುರಿದು ಇದಕ್ಕೆ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಹಾಗೆ ಹುರಿಬೇಕು. ಬಾಂಬೆ ರವೆ ಇದು ಚಂದಾಗ ಸ್ವಲ್ಪ ಕೆಂಪಗಾಗೋ ಥರ ಹುರೀರಿ. ಹುರಿದು ಒಂದು ಸ್ವಲ್ಪ ತುಪ್ಪ ಹಾಕಿ ಹುರಿದ್ರಿಂದ ಅದು ಬಾಂಬೆ ರವೆ ಏನಾಗುತ್ತೆ, ಮಿಚ್ಚಾಗಲ್ಲ. ನಾನು ಈಗ ಹುರಿಯತ್ತೀನಿ. ನಾನು ಇನ್ನೊಂದು ಇದು ಮಗನಿಗೆ ತಿನ್ನೋಕ್ಕೂ ಕೊಡಬೇಕಿತ್ತು ಬೆಳಗ್ಗೆ ಸ್ಕೂಲ್ಗೆ ಹೋಗಾಗ. ಹಂಗಾಗಿ ನಾನು ಬೆಳಗ್ಗೆ ಮಾಡ್ತಾ ಇರೋದ್ರಿಂದ ಟೈಮ್ ಸಾಲಲ್ಲ ಅಂತ ಈ ಕಡೆ ಬಾಣಲಿಗೆ ತುಪ್ಪ ಹಾಕಿ ಡ್ರೈ ಫ್ರೂಟ್ಸು ಹುರಿಯತ್ತೀನಿ. ಈ ಕಡೆ ರವೆನೂ ಹುರಿಯತ್ತೀನಿ. 2 in 1 ಒಂದೇ ಟೈಮಿಗೆ. ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಟೈಮ್ ಸಾಲದಂಗೆ ಆಗಂಗಿಲ್ಲ, ಹಂಗಾಗಿ ಎರಡು ಒಂದೇ ಟೈಮಿಗೆ ಮಾಡ್ಕೋತಾ ಇರೋದು. ನಾನು ಗೋಡಂಬಿ ಹಾಕಿಲ್ಲ, ಯಾಕಂದ್ರೆ ನನ್ನ ಚಿಕ್ಕ ಮಗ ತಿನ್ನಂಗಿಲ್ಲ. ಹಂಗಾಗಿ ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕು ನೀವು ಅವನ್ನೆಲ್ಲ ಹಾಕೋಬೋದು. ಈಗ ನಾನು ಅದನ್ನು ಹುರಿದು ದ್ರಾಕ್ಷಿನ ರವೆಯಲ್ಲಿ ಹಾಕ್ತಾಯಿದ್ದೀನಿ. ರವೆಯಲ್ಲಿ ಹಾಕಿ 1 ಕಪ್ ರವೆಗೆ 2 ಕಪ್ ನೀರು ಹಾಕೋಬೇಕು. ಈಗ ನಾನು ಅಲ್ಲೇ ರವೆಗೆ ಹಾಕಿದೆ ಅದು ದ್ರಾಕ್ಷಿನ ಹಾಕಿ ಅದು ತುಪ್ಪ ಇಟ್ಟಿದ್ದು ಬಾಣಲಿಗೆ ಈಗ ನೀರು ಹಾಕ್ತಾಯಿದ್ದೀನಿ. ಆ ತುಪ್ಪನೂ ರವೆಗೆ ಹಾಕಿ ಹುರಿತಾ ಇದ್ದೀನಿ. ಅಂದ್ರೆ ಅದು ರವೆ ಎಷ್ಟು ಚಂದ ಹುರಿತದ ಅಷ್ಟು ಕೇಸರಿ ಬಾತು ಉದುರು ಉದುರಾಗಿ ಬರುತ್ತೆ, ಇಲ್ಲಾಂದ್ರೆ ಮಿಜ್ಜದಂಗೆ ಆಗಿಬಿಡುತ್ತೆ. ಎರಡು ಅಷ್ಟು ರವೆ ತೊಗೊಂಡಿದ್ದೆ, ಅದ್ರದ್ದು ಎರಡಷ್ಟು ನೀರು ಹಾಕ್ಕೋಬೇಕು, ಅಂದ್ರೆ ಮಿಜ್ಜಾಗಲ್ಲ. ಅದಕ್ಕೆ ಇನ್ನು ಸ್ವಲ್ಪ ತುಪ್ಪ ಹಾಕೀನಿ ನೀರಿಗೆ. ಅದಕ್ಕೆ ಫುಡ್ ಕಲರ್ ಒಂದು ಲೆಮನ್ ಯೆಲ್ಲೋ ಆ ಕಲರ್ ಹಾಕೀನಿ. ಇನ್ನೊಂದು 15ನೇ ಕಂತಿಂದು ಗೃಹಲಕ್ಷ್ಮಿ ಅಮೌಂಟ್ ಬಂದೈತಿ, ನಿನ್ನೆ ನನಗೂ ಬಂದೈತಿ. ಯಾರೆಲ್ಲ ಏನು ತೊಗೊಂಡಿರಿ ಒಂದು ಕಮೆಂಟ್ ಮಾಡಿರಿ. 30,000 ಆಯಿತು. 30,000ಕ್ಕೆ ಯಾರೆಲ್ಲ ಏನೇನು ತೊಗೊಂಡಿರಿ ಅಂತ ಒಂದು ಕಮೆಂಟ್ ಮಾಡಿದ್ರೆ ನನಗೂ ಏನು ತೊಗೋಬೇಕನ್ನೋದು ಪ್ಲ್ಯಾನ್ ಬರುತ್ತೆ.
ನಾನು ಒಂದು ಕಂತಿನ ಅಮೌಂಟು ಇನ್ನೂ ಖರ್ಚು ಮಾಡಿಲ್ಲ. 30,000ಕ್ಕೆ 30,000 ನನ್ನ ಹತ್ರ ಇದ್ದಾವೆ. ಪ್ಲೀಸ್ ಯಾರು ಏನೇನು ತೊಗೊಂಡಿರಿ, ಏನು ಆ ಅಮೌಂಟ್ ಹೆಂಗೆ ಸೇವಿಂಗ್ ಮಾಡೀರಿ ಅಂಥೇಳಿ ಒಂದು ಕಮೆಂಟ್ ಹಾಕಿರಿ. ಇನ್ನೊಂದು ಇದು ಬಾಂಬೆ ರವಾನ ಫುಲ್ ನೀರು ಕುದಿ ಮುಂದೆ ಹಾಕಬಾರ್ದು, ಯಾಕಂದ್ರೆ ಗಂಟಾಗುತ್ತೆ. ಅದನ್ನು ಗ್ಯಾಸು ಸಣ್ಣ ಉರಿಲಿ ಇಟ್ಕೊಂಡೆ ತಿರುಗಬೇಕು. ಲೆಮನ್ ಯೆಲ್ಲೋ ಕಲರ್ ಚೆನ್ನಾಗಿ ಬರುತ್ತೆ ಕಲರು. ಅದು ಹಾಗೆ ತಿರುತ್ತಾನೆ ಇರಬೇಕು, ಇಲ್ಲಾಂದ್ರೆ ಗಂಟು ಗಂಟಾಗ್ಬಿಡುತ್ತೆ ರವೆ. ರವೆ ಎಲ್ಲ ನೀಟಾಗಿ ಕುದ್ದು ನೀರೆಲ್ಲ ಕಡಿಮೆ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಸಕ್ಕರೆ ಹಾಕಿಬಿಡ್ಬೇಕು. ಆವಾಗ ಮಿಜ್ಜಾಗಲ್ಲ ಕೇಸರಿ ಬಾತು. ಇನ್ನೊಂದು ಈ ತಿಂಗಳಿಂದ ಮಂಗಳಮುಖಿಯರಿಗೂ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತಂತೆ. ಅಪ್ಲಿಕೇಶನ್ ಹಾಕೋರು ಹಾಕ್ಬೋದು. ಯಾರು ಹಾಕ್ತೀರಿ ನೋಡಿರಿ. ಆಗಸ್ಟಿಂದ ಅಂದಿದ್ರು, ಆದ್ರೆ ಯಾರೂ ಅಪ್ಲಿಕೇಶನ್ ಹಾಕಿಲ್ಲ ಅಂತ ಗೃಹಲಕ್ಷ್ಮಿದು ಮಂಗಳಮುಖಿಯರಿಗೂ 2,000 ಬರುತ್ತಂತೆ. 30,000 ಅಂದ್ರೆ ಏನು ಕಡಿಮೆ ಅಲ್ಲ. ಎಲ್ಲ ಯಾರು 100 ರೂಪಾಯಿ ಕೊಡೋಕ್ಕೂ ಯೋಚನೆ ಮಾಡುವ ಹೊತ್ನಾಗ ನಮಗೆ 30,000 ರೂಪಾಯಿ ಕೊಟ್ಟಾರ. ಹಾಗಾಗಿ ಅದನ್ನು ಯಾರೆಲ್ಲ ಹೇಗೆ ಹೇಗೆ ಉಪಯೋಗಿಸ್ಕೊಂಡಿರಿ ಅನ್ನೋದು ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಈ ಕೇಸರಿ ಬಾತ್ ರೆಡಿ ಆಯಿತು. ಇದೇ ಇವತ್ತು ಗುರುವಾರಕ್ಕೆ ರಾಯರಿಗೆ ಪ್ರಸಾದನೂ ಆಯಿತು, ಬೆಳಗ್ಗೆ ನನ್ನ ಮಗನಿಗೆ ತಿಂಡಿನೂ ಆಯಿತು ಅಂತ ಮಾಡಿದ್ದು. ಪ್ಲೀಸ್ ವಿಡಿಯೋ ನೋಡೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಯಾಕಂದ್ರೆ ನಂದು ವ್ಯೂಸ್ ಜಾಸ್ತಿ ಬರ್ತೈತೆ, ಸಬ್ಸ್ಕ್ರೈಬ್ ಆಗ್ತಿಲ್ಲ, ಅದಕ್ಕೋಸ್ಕರ. ಯಾರಿಗೆಲ್ಲ ಗೃಹಲಕ್ಷ್ಮಿ ಅಮೌಂಟ್ ಬಂದೈತಿ ಪ್ಲೀಸ್ ಒಂದು ಕಮೆಂಟ್ ಮಾಡಿರಿ. ಅಂದ್ರೆ ನಾನು ಇವಾಗ ಊರಿಗೆ ಹೋಗ್ತಾ ಇದ್ದೀನಿ, ಆ ಅಮೌಂಟ್ ಏನು ಮಾಡ್ಬೇಕಂತ ಯೋಚನೆ ಮಾಡೋಂಗಾಗತ್ತೆ ಅಷ್ಟೇ. Thank you video ನೋಡಿದ್ದಕ್ಕೆ.